ನಮ್ಮ ಸಂತೆಮರಳಿ ಮಹದೇಶ್ವರನ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ ಸೋಮವಾರ ಆಚರಣೆ ಮಾಡ್ತಾ ಇದ್ದೀವಿ.
ಬಿಜ್ಲಿ.
ಯಾವ್ದು ಬಿಜ್ಲಿ ಅದ?
ಬಿಜ್ಲಿ.
ಇದು ಬಿಜ್ಲಿನಾ? ಸಣ್ಣ ಸಣ್ಣ ಪಟಾಕಿ, ಒಳ್ಳೆ ಸೌಂಡು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arun Chittu. ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ನಾನೊಂದು ಇವತ್ತು ನಮ್ಮೂರಿನ ಪೂಜೆಯ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಊರಲ್ಲೂ ಕೂಡ ಈ ಕಡೆ ಕಾರ್ತಿಕ ಆಚರಿಸ್ತಾರೆ. ನಮ್ಮೂರಲ್ಲೂ ಕೂಡ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಂದ ಊರಿನ ಒಳಗಡೆ ಮಹದೇಶ್ವರ ಸ್ವಾಮಿನ ಮೆರವಣಿಗೆ ಮೂಲಕ ತಗೊಂಡೋಗಿ ಅಲ್ಲಿ ಮಹದೇಶ್ವರ ಸ್ವಾಮಿಗೆ ಪೂಜೆ ಎಲ್ಲ ಸಲ್ಲಿಸ್ತೀವಿ. ಅದರ ಪ್ರಯುಕ್ತ ನಾನು ನಮ್ಮೂರಲ್ಲಿ ಕಾರ್ಯಕ್ರಮ ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನ ಒಂದು ಸಣ್ಣದಾಗಿ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಸಂತೆಮರಳಿ ಮಹದೇಶ್ವರನ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ ಸೋಮವಾರ ಆಚರಣೆ ಮಾಡ್ತಾ ಇದ್ದೀವಿ. ಊರವರೆಲ್ಲ ಸೇರ್ಕೊಂಡು ಈ ಹಬ್ಬನ ಮಾಡ್ತಾ ಇದ್ದೀವಿ. ಊರೊಳಗಡೆಯಿಂದ ಗ್ರಾಮಸ್ಥರೆಲ್ಲ ಬಂದು ದೇವಸ್ಥಾನದಿಂದ ದೇವ್ರನ್ನ ತಗೊಂಡೋಗಿ ಊರೊಳಗಡೆ ಪೂಜೆ ಮಾಡಿಸ್ತೀವಿ. ಪ್ರತಿಯೊಂದು ಬೀದಿಲೂ ಪೂಜೆ ಮಾಡಿಸ್ಬಿಟ್ಟು ಮತ್ತೆ ದೇವ್ರನ್ನ ತಗೊಬಂದು ಇಲ್ಲಿ ಮಹದೇಶ್ವರನ ದೇವಸ್ಥಾನದಲ್ಲಿ ಕೂರಿಸ್ತೀವಿ.
ಹಚ್ಚಮ್ಮ, ಮಡ್ಗಮ್ಮ ಮಡ್ಗಮ್ಮ. ಇಲ್ಲಿ ಕಾರ್ತಿಕ ಮಡಗ್ತಾ ಇರೋದು. ಕಾರ್ತಿಕ ಅಂದ್ರೆ ಏನಿಲ್ಲ, ಎಳ್ಳು ಮತ್ತೆ ಎಣ್ಣೆ ದೀಪನ ಇಲ್ಲಿ ಹಚ್ಚಕ್ಕೆ ಮಡಗ್ತಾ ಇದಾರೆ. ಇದನ್ನ ಕಾರ್ತಿಕ ಅಂತ ಹೇಳ್ತೇವೆ. ಆಲ್ರೆಡಿ ಒಳಗಡೆ ದೇವರು ಪ್ರದಕ್ಷಿಣೆ ಹಾಕ್ಬಿಟ್ಟು ಹೊರಗಡೆ ಬರ್ಬೇಕು. ಅಲ್ಲಿ ತನಕ ಹುಡುಗರೆಲ್ಲ ಸೇರ್ಕೊಂಡು ದೇವ್ರನ್ನ ಮಧ್ಯದಿಂದ ಕರ್ಕ ಬರಕ್ಕೆ, ಕಾರ್ತಿಕದ ಮಧ್ಯ ಕರ್ಕ ಬರಕ್ಕೆ ಆ ಹುಡುಗರೆಲ್ಲ ದೀಪ ಹಸಿರೋದು. ಇದನ್ನ ಕಾರ್ತಿಕ ಅಂತ ಅನ್ನೋದು, ದೀಪ ಅಂತ ಯಾರು ಅನ್ನಕ್ ಹೋಗಲ್ಲ, ಕಾರ್ತಿಕ ಹಚ್ಚಿ ಅಂತ ಹೇಳ್ತಾರೆ. ಟ್ರ್ಯಾಕ್ಟರ್ ರೆಡಿ ಆಗೈತೆ. ಬಸವನ್ ಮೇಲೆ ದೇವ್ರನ್ನ ಕೂರಿಸಿ ಊರೊಳಗಡೆ ಕರ್ಕೊ ಹೋಗೋದು.
ಕಾಣುತ್ತಲ್ಲ ಬುವ.
ನಿಂತ್ಕೊಂಡ್ ಮುಂದ್ಕೊಂಡ್ ಕಟ್ರೆ ಬೆಳಕಲ್ಲಿ ಕಾಣುತ್ತೆ ಅಂತ.
ಅದೇ
ಕಲರ್ ಲೈಟ್ ಏನ್ ಕಾಣಲ್ಲ, ಅದನ್ನೇ ತಿರ್ಗಿಸ್ಬೇಕು. ಹಾ, ದೀಪಾವಳಿಲಿ ಇದ್ದಂತ ಹೂಕುಂಡ ಇದು.
ಮದ್ ಬೀಳತ್ತೆ ಕಣ ಅದು ಹಾಕಿದ್ರ. ಆದ್ರೆ ಇದೇ ಬೀಳಲ್ವಾ?
ಅದ್ರದ್ದು ಇದ್ ಬೀಳಲ್ವಾ?
ಮೇಣನೇ ಬೀಳುತ್ತಲ್ಲ ಅದ್ಗ.
ಅದ್ ಎದ್ದಿ ಎದ್ದಿ ಬಿಡೋದ ಒಂದ್ ಕಾರ್ತಿಕ ಕಡೆ ಬೇಡ.
ಮೇಣದ ಬತ್ತಿಲಿ ಹಚ್ಚಕ್ ಆಗಲ್ಲ.
ರೀ ಅದೊಂದು
ಹಚ್ಚು ಹಚ್ಚು ಆಯ್ತು.
ಹೋಗಿಸ್ತಕೊಂಬಿಡಿ ಇವ.
ಮದ್ದು ಐತಾಗ್ಯಾ ಅಭಯ್.
ಹೋಗಿಸ್ತಾನೆ, ಏಳು ಮತ್ತೆ ಕೇಳಲ್ಲ ಇವ.
ಕೊನೆಗೂ ಹಚ್ಚನೇ ಇಲ್ಲ ಇವ. ಕೈಫು ಪ್ರಯತ್ನ ಮಾಡ್ತಾನೆ ಈಗ ಹಚ್ಚಕ್ಕೆ. ಕಾರ್ತಿಕನೇ ಎತ್ಕೊಂಡ್ ಹಚ್ತಾವನೆ. ಹಚ್ತಮ್ಮ, ನೀವು ಹೂಗುಂಡನೆ ಬೇಯಿಸ್ಬಿಡ್ತಿದೆ. ನೀ ಇಷ್ಟೊತ್ತಿಗೆ ಹಚ್ಚಿ ಗುರು.
ಬತ್ತಿ ಹೋಗಿಸ್ಬಿಡು.
ಮೆಣದ ಬತ್ತಿ.
ಇನ್ನೊಂದು.
ದೇವ್ರನ್ನ ಕೂರ್ಸಾಯ್ತು. ನಮ್ಮ ಪ್ರಶಾಂತ್ ಟ್ರ್ಯಾಕ್ಟರ್ನ ಸ್ಟಾರ್ಟ್ ಮಾಡ್ಕೊಂಡು ಊರೊಳಗಡೆ ತಗೋಯಿದ್ದಾನೆ. ಚಾನಲ್ ಇಂದ ಶುರು ಆಗುತ್ತೆ ಪೂಜೆ. ಗಣಪತಿ ಪೂಜೆಗೆ ಏನಪ್ಪಾ ಅಂದ್ರೆ ಚಾವಡಿಯಿಂದ ಪೂಜೆ ಶುರು ಆಗುತ್ತೆ ಮಹದೇಶ್ವರಂಗೆ. ಇವಾಗ ಮಹದೇಶ್ವರನ ದೇವಸ್ಥಾನದಿಂದ ಮಹದೇಶ್ವರನ ಸ್ವಾಮಿನ ಬಸವನ ಮೇಲೆ ಮೆರವಣಿಗೆ ತಗೊಂಡು ಇಲ್ಲಿ ಚಾನಲ್ ಇಂದ ಪೂಜೆ ಮಾಡಿಸ್ಕೊಂಡು ಊರೊಳಗಡೆ ಹೋಗೋದು. ಕಾಯಿ ಹೊಡೆಯಲ್ವಾ? ಡಿಡಿ ಉದ್ಘಾಟನೆ ಮಾಡವನೆ, ಮೆರವಣಿಗೆ ಓಪನಿಂಗ್ ಕೊಟ್ಟವನೆ ಡಿಡಿ. ಪ್ರಶಾಂತ್ ಭಾಯ್ ಮಗಳು ಕರ್ಕ ಬಂದ್ರು. ಹಾಯ್. ಕೊನೆಗೆ ಹೋದ ಹೂ ಕುಂಡ ಹಸ್ನೇ ಇಲ್ಲ. ಇಲ್ಲಿ ಕಾರ್ತಿಕ ಮಡಗ್ಬಿಟ್ಟು ಹೂ ಕುಂಡ ಆ ಕಡೆ ಎಸೋದು. ಮೆರವಣಿಗೆ ಶುರುವಾಯ್ತು ಮಹದೇಶ್ವರನ ದೇವಸ್ಥಾನದಿಂದ. ನಮ್ಮ ಉಮೇಶನ ಫೋಟೋ ಶೂಟ್ ಮಾಡ್ಕೊತಾವ್ರ, ಡಿಸ್ಟರ್ಬ್ ಮಾಡೋದು ಬೇಡಿ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ನೋಡಿ.
ತೋರ್ಸೋದಕ್ಕೆ.
ಹಾ, ತೋರಿಸಿ ಅಣ್ಣ. ಇಲ್ಲಿ ನೋಡಿ, ಹುಡುಗರು ಕಾರ್ತಿಕ ಹಚ್ತಾ ಇರೋದು. ಇಲ್ಲೆಲ್ಲ ಹೊರಗಡೆ ಎಲ್ಲ ಹಚ್ಚವ್ರೆ. ಒಳಗಡೆ ದೇವಸ್ಥಾನದ ಒಳಗಡೆ ಕೂಡ ತುಂಬಾ ಚೆನ್ನಾಗಿ ಕಾರ್ತಿಕ ಹಚ್ಚಿದ್ದಾರೆ. ಇದು ಒಂದು ಊರಿನ ಕತೆ ಅಲ್ಲ, ಪ್ರತಿಯೊಂದು ಊರಿನ ಕತೆ ಇದು ನಾ ಹೇಳ್ತಾ ಇರೋದು. ಪ್ರತಿಯೊಂದು ಊರಲ್ಲೂ ಕೂಡ ಯುವಕರು ತಮ್ಮ ತಮ್ಮ ಕೆಲಸ ಕಾರ್ಯಗಳ ನಿಮಿತ್ತ ತಮ್ಮ ಊರನ್ನ ಬಿಟ್ಟು ಬೇರೆ ಕಡೆ ಊರುಗಳಿಗೆ ಹೋಗ್ತಾರೆ. ಅದರಿಂದ ಏನಾಗುತ್ತಪ್ಪ ಅಂದ್ರೆ ಈ ತರ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಕ್ಕೆ ಊರಿನ ಹಿರೀಕರು ಅಂದ್ರೆ ಊರಲ್ಲಿರುವಂತ ಒಂದಷ್ಟು ದೊಡ್ಡ ತಲೆಗಳು ಭಾಗವಹಿಸ್ಬೇಕಾಗತ್ತೆ. ಹಾಗೆ ಊರಲ್ಲಿ ಕೃಷಿ ಹಾಗೆ ಇನ್ನಿತರ ಕೆಲಸಗಳಲ್ಲಿ ತೊಡಗಿರುವಂತ ಒಂದಷ್ಟು ಹುಡುಗರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಲ್ಲೂ ಕೂಡ ಇವಾಗ ಒಂದಷ್ಟು ಯುವ ಸಮೂಹ ಏನ್ ಹೇಳ್ಬೋದು, ಅವರು ಇದಕ್ಕೆಲ್ಲ ಇಂಟ್ರೆಸ್ಟೇ ಕೊಡ್ತಾ ಇಲ್ಲ. ಅವ್ರೇನ್ ಮಾಡ್ತಾರೆ, ತಮ್ಮದೇ ಆದಂತ ಒಂದು ಪ್ರಪಂಚದಲ್ಲಿ ತಾವು ಇದ್ದು ಬಿಡ್ತಾರೆ. ಈ ತರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಿಲ್ಲ. ಅದನ್ನ ಈ ಜನರೇಷನ್ ಮುಗಿದ ತಕ್ಷಣ ಪುನಃ ಇನ್ನೊಂದು ಜನರೇಷನ್ ಬಂದು ಇದನ್ನೆಲ್ಲ ಈ ಕಾರ್ಯಕ್ರಮಗಳನ್ನೆಲ್ಲ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಅಂತವ್ರಿಗೆ ಹೇಳೋದೊಂದೇ, ಊರಲ್ಲಿ ಬೇರೆಯವರ ಅಧ್ಯಕ್ಷತೆಯಲ್ಲಿ ಅಥವಾ ಬೇರೆಯವ್ರ ಮ್ಯಾನೇಜ್ಮೆಂಟ್ ಅಲ್ಲಿ ನಡೀತಿದಾಗ ಈ ಥರದ್ದೆಲ್ಲ ನೋಡಿ ನೀವು ಕಲ್ತ್ಕೊಬಿಡಿ. ಕಲ್ತ್ಕೊಂಡಾಗ ಅದಾದ್ಮೇಲೆ ನಿಮ್ಮ ಟೈಮ್ ಬಂದಾಗ ನೀವು ಕೂಡ ಈ ಥರದ ಕಾರ್ಯಕ್ರಮಗಳನ್ನ ಆರಾಮಾಗಿ ಮಾಡ್ಬೋದು. ಇಲ್ಲಿ ನೋಡಿ, ಎಷ್ಟು ನಮ್ಮ ಊರಲ್ಲಿ ಈ ಕಡ ಕಾರ್ತಿಕ್ ಬಂದಾಗ ಬೀದಿ ಎಲ್ಲ ತುಂಬಿತ್ತು ಫಂಕ್ಷನ್ ಮಾಡ್ತಿದ್ದಾಗ. ಅಷ್ಟೊಂದು ಜನ ಇರ್ತಿದ್ರು. ಈಗ ಬೆರಳೆಣಿಕೆ ಹಂಗಾಗ್ಬಿಟ್ಟೈತೆ.
ಕೈಫ್ ನೋಡಿ ಟವಲ್ ಹಾಕೊಂಡ್ ನಿಂತವನೆ.
ಇಬ್ನಿ ಗುರು
ಚಳಿ, ಸ್ವಲ್ಪ ಚಳಿ ಬೇರೆ. ಇದು ನಮ್ಮೂರ್ ಚಾನಲ್ ವ್ಯವಸ್ಥೆ ನೋಡಿ, ಇಲ್ಲೆಲ್ಲ ಗಿಡ ಗೆಂಡೆ ಎಲ್ಲ ಬೆಳ್ಕೊಂಡೈತೆ. ಇದನ್ನೆಲ್ಲ ಸದ್ಯಕ್ಕೆ ಹೇಳಕ್ ಆಗಲ್ಲ, ಆಮೇಲೆ ತೋರ್ಸ. ಇಲ್ಲಿಂದ ಮೊದಲನೇ ಪೂಜೆ ಶುರು ಆಗುತ್ತೆ. ಇಲ್ಲಿಂದ ಮೊದಲನೇ ಪೂಜೆ ಶುರು ಮಾದಪ್ಪನಿಗೆ. ಅಲ್ಲಿ ಪೆಂಜಿದೆಯಲ್ಲ, ಅದನ್ನ ಇಲಾಲ್ ಅಂತ ಹೇಳೋದು. ಇಲಾಲ್ಗೆ ದಾರಿಲಿ ಹೋಯ್ತಾ ಹೋಯ್ತಾ ಸೀಮೆಣ್ಣೆ ಹಾಕೊಂಡ್ ಹಾಕೊಂಡು ಹೋಗ್ಬೇಕು. ಯಾಕಂದ್ರೆ ಇಲಾಲು ಉರಿತಿರ್ಬೇಕು ಮಾದೇಶ್ವರಂಗೆ ಪಕ್ಕದಲ್ಲಿ, ಅದಕ್ಕೋಸ್ಕರ. ಅಲ್ಲಿ ನೋಡ್ಕೊಳ್ಳಿ, ಅಲ್ಲೂ ಕೂಡ ಸೀಮೆಣ್ಣೆ ಹಾಕಿದ್ರು, ಮತ್ತೆ ಉರಿ ಜಾಸ್ತಿ ಆಯ್ತು. ಆ ಒಂದು ಪಾತ್ರೆಯಲ್ಲಿ ಪೂರ್ತಿ ಅದು ಒಂದು 5 ಲೀಟರ್ ಆದ್ರೂ ಹಿಡಿಯುತ್ತೆ. ಅದು 5 ಲೀಟರ್ ಸೀಮೆಣ್ಣೆ ಹಾಕೊಂಡವ್ರೆ. ಪಟಾಕಿ ಹೊಡಿತಾರೆ ಹುಡುಗರು. ಮೊದ್ಲು ನಾವಿದ್ದಾಗ ಎಷ್ಟ್ ಕೂಳ ಮಾಡ್ತಿದ್ವು ಅಂದ್ರೆ, ಅಯ್ಯಪ್ಪ, ಹುಡುಗರು ಬರ್ತಾ ಬರ್ತಾ ನಾ ಹೇಳಿಲ್ವಾ ಕಮ್ಮಿ ಆಗ್ತಾವ್ರೆ ಅದು. ಅಪ್ಪ ಅಪ್ಪ ಅಪ್ಪ, ಒಳ್ಳೆ ಸೌಂಡ್. ಹೊಗೆ ನೋಡಿ ಅಲ್ಲಿ, ಕಾಣಿಸ್ತಿಲ್ಲ ಹೊಗೆ. ನಾವಿದ್ದಾಗ ಪಟಾಕಿ ಹೊಡಿತಿದಾಗ ರ್ಯಾಕೆಟ್ಗಳನ್ನ ಅಲ್ಲಿ ನಿಂತ್ಕೊಂಡು ಅಷ್ಟು ದೂರದಲ್ಲಿ ಮಲಗಿಸ್ಬಿಟ್ಟು ಈ ಕಡೆ ಬಿಟ್ಬಿಡ್ತಾ ಇದ್ನು. ಚಿಕ್ಕೋಡೆ ಕಾಯಿ ಹೊಡಿತಾವನೆ. ನಿಧಾನ ಚಿಕ್ಕು. ಹುಡುಗರು ಇಲ್ಲಿ ಪಟಾಕಿ ಹಚ್ತಾರ. ಇಲ್ಲಿ ಪಟಾಕಿ ಕಲೆಕ್ಷನ್ ಯಾವ್ಯಾವ್ದಿದ್ದು ತೋರಿಸ್ತೀನಿ ಮನೆ. ಯಾವ್ಯಾವ ಇದ್ದಮ್ಮ ಪಟಾಕಿ?
ಅಟಮ್ ಬಾಂಬು, ಬಿಜ್ಲಿ.
ಯಾವ್ದೋ ಬಿಜ್ಲಿ ಯಾವ್ದ?
ಬಿಜ್ಲಿ.
ಇದು ಬಿಜ್ಲಿನಾ?
ಹಾ.
ಸಣ್ಣ ಸಣ್ಣ ಪಟಾಕಿ. ಇದು ಆನೆ ಪಟಾಕಿ. ಆನೆ ಪಟಾಕಿ ತುಂಬಾ ವರ್ಷನೇ ಆಗೋಯ್ತು ನಾ ನೋಡಿ. ಅದು ಮೊದಲು ಸರಸ್ವತಿ ಬಣ್ಣ ಅಂದ್ರೆ ಪಿಂಕ್ ಕಲರ್ ಬರ್ತಿತ್ತು. ಮತ್ತೆ ಇದು ರನ್ನಿಂಗ್, ಹಚ್ಚಿದ ತಕ್ಷಣ ಓಡ್ಬಿಡುತ್ತಲ್ಲ ಅದು. ಇದು ಕಾರು. ಬೇರೆ ಯಾವ್ದು ಇಲ್ಲಮ್ಮ? ಆಟ ಮಂಬ್ತಿರಾಯ್ತಾ? ಇವರು ಪಟಾಕಿ ಹೊಡೆ ಅಂತ ಹುಡುಗರುಗಳು ಇವರು. ಇವಾಗ ಹಚ್ತಾನೆ ನೋಡ್ಕೊಳ್ಳಿ ಪಟಾಕಿನ. ಆ ಬಾಂಬ್ ಹಸಕ್ಕೆ ಅಷ್ಟು ದೂರ ಓಡ್ತಾನೆ ಅವನು. 3 ಅಟೆಂಪ್ಟ್ ಮಾಡ್ತಾನೆ ಒಂದ್ ಬಾಂಬ್ ಹಸಕ್ಕೆ. ಅಲ್ಲಿ ನೋಡಿದ್ರೆ ಈಗ್ಲೂ ಹಸ್ನಿಲ್ಲ ಅವ. ಹಚ್ಚದ್ನ. ಒಳ್ಳೆ ಸೌಂಡು.
ಎಷ್ಟು ಎಷ್ಟು ಅಧ್ಯಕ್ಷರು ಎಷ್ಟ?
1000 ಕೊಡ್ತಿದ್ದು.
ಹಾ,
500.
ಊರ್ಲಿ ಎಲ್ರು ಗ್ರಾಮಸ್ಥರ ಹತ್ರ ದುಡ್ಡು ಕಾಸು ಎತ್ತೋದು ಈ ತರ ಕಾರ್ಯಕ್ರಮಗಳನ್ನೆಲ್ಲ ನೀವು ನೋಡ್ಬೇಕು. ನಮ್ಮೂರ್ಲಿ ಹೆಂಗದ್ದು ಒಂದ್ ಫಂಕ್ಷನ್ ಮಾಡಿದ್ರೆ ಹೆಂಗೆಲ್ಲ ಕಾರ್ಯಕ್ರಮ ನಡೆಯುತ್ತೆ ಅದೆಲ್ಲ ಆಗ್ಬೇಕು. ನಮ್ಮೂರ್ ಅಧ್ಯಕ್ಷರು.
ಅಲ್ಲಿ ಪಡ್ಕೊಂಬರ್ರಿ ನಾನು.
ನೋಡಿ, ಈ ತರ ಇರ್ತವೆ ಊರ್ಲಿ ಗ್ರಾಮಸ್ಥರು ಕಾರ್ಯಕ್ರಮಕ್ಕೆ ತಮ್ಮ ಕೈಲಾದಂತ ಧನ ಸಹಾಯ ಮಾಡ್ತಾರೆ. ಊರಿನ ಪಟೇಲ್ರು ಜೊತೆಗೆ ಊರಿನ ಗೌಡ್ರು ಇಲ್ಲೇ ಇರ್ತಾರೆ. ಅವರ ಸಮ್ಮುಖದಲ್ಲಿ ಎಲ್ಲ ಪಾರದರ್ಶಕವಾಗಿ ನಡೆಯುತ್ತೆ ಎಲ್ಲವೇ. ನಮ್ಮೂರ್ಲಿ ಒಂದು ಹೊಸ ಆವಿಷ್ಕಾರ ಅಪ್ಡೇಟ್ ಆಗ್ಬಿಟ್ಟೈತೆ ನಮ್ಮೂರು ಕೂಡ. ನೀರಲ್ಲಿ ಉರಿಯುವಂತ ದೀಪ ನಮ್ಮ ಸೂರ್ಯ ಅವ್ರ ಮನೆಯಲ್ಲಿ ನೋಡಿ ಇಲ್ಲಿ. ನಾನು ಹೋಗುವಾಗ ಇದನ್ನ ಯಾವ ತರ ಇದು ಈ ತರ ಹಚ್ಬಿಟ್ಟವ್ರೆ ಅನ್ಕೊಂಡು, ಇಲ್ಲಿ ಒಳಗಡೆ ನೀರಿರೋದು, ದೀಪ ಉರಿತಾ ಇದೆ. ಇಲ್ಲಿ ಪಂಚಾಮೃತ ಅಭಿಷೇಕಕ್ಕೆ ಪ್ರಸಾದಕ್ಕೆ ಪಂಚಾಮೃತ ಮಾಡಿರೋದು. ಪೂಜೆ ಕೊಟ್ಟಂತ ಮಂಗಳಾರತಿ ತಟ್ಟೆಲಿರುವ ಕಾಯಿಗೆ ಪಂಚಾಮೃತನ ತುಂಬಿ ಪೂಜೆ ಕೊಟ್ಟಿರೋರು ಕೊಡ್ತೀವಿ. ಹೊಡಿಯೋ, ಹೊಡಿ ಹೊಡಿ. ಬೆಳ್ಳುಳ್ಳಿ ಪಟಾಕಿ ಇದು ಈ ಸೈಜ್ ಬರ್ತಾ ಇತ್ತು, ಈ ಸೈಜ್ ಇರ್ತಿತ್ತು ಒಂದು ಗೋಲಿ ಸೈಜು. ಈಗ ಇಷ್ಟೇ ಇಷ್ಟು ಬರ್ತಾ ಇದೆ.
ಬಿಡು, ಕಿತ್ತಾಕೋದು ಹೊಡಿ. ಕೈಲೇ ಹೊಡತ್ತು.
ಇದು ಹೊಡೆದೈತಣ್ಣ, ಇದು ಹೊಡೆದೈತು ಕೊಂಡ ಇಲ್ಲಿ ಒಂದ. ಇದು ಬೆಳ್ಳುಳ್ಳಿ ಪಟಾಕಿ. ಇದು ಇಷ್ಟೇ ಇಷ್ಟೇ ಸೈಜ್ ಇರೋದು. ಇದ್ರ ಒಳಗಡೆ ಮದ್ದು ತುಂಬಿಟ್ಟು ಸುತ್ತವ್ರೆ. ಈಗ ನಾವು ಹೊಡಿತೀನಿ, ನನ್ನ ಕೈಲಿ ಒಂದದ. ಅಕ್ಕಿ ಪರವಾಗಿಲ್ಲ, ಸೌಂಡ್ ಬಂತು. ನಮ್ಮ ಕೈ ಫೋರ್ ಅಳಿಮಯ್ಯ ಇವ.
ಒಂದು ಬೀದಿ ಪೂರ್ತಿ ಮುಗೀತು. ಮುಗಿದ ತಕ್ಷಣ ಟ್ರ್ಯಾಕ್ಟರ್ನ ರಿಟರ್ನ್ ಮಾಡ್ಕೋಬೇಕು. ಟ್ರ್ಯಾಕ್ಟರ್ ರಿಟರ್ನ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಕೊನೆ ಬೀದಿ ಐತೆ. ಆ ಕೊನೆ ಬೀದಿ ಮುಗಿದ ತಕ್ಷಣ ನಾವು ದೇವಸ್ಥಾನದ ಹತ್ರ ಹೋಗ್ತೀವಿ. ಇವಾಗ ನಮ್ಮ ತ್ರಿನೇಶಣ್ಣ ಅವ್ರ ಮನೆ ಹತ್ರ ಪೂಜೆ ಆಯ್ತು. ಈ ಬೀದಿಯ ಕೊನೆ ಮನೆ ಇದು. ನೋಡಿ, ಟ್ರ್ಯಾಕ್ಟರ್ ಚಿಕ್ಕದಾಗಿರೋದ್ರಿಂದ ಮಿನಿ ಟ್ರ್ಯಾಕ್ಟರ್ ಇದು. ಓ, ಹೋಗ್ಲಿ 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 ಹೋಗ್ಲಿ. ಹಾ, ಹೋಯ್ತು. ಟ್ರ್ಯಾಕ್ಟರ್ನ ಪ್ರಶಾಂತ್ ತಿರುಗಿಸ್ಕೊಂಡ್ರು. ಇವಾಗ ನೆಕ್ಸ್ಟ್ ಇನ್ನೊಂದು ಬೀದಿ ಐತೆ, ಅದು ಮುಗಿದ ತಕ್ಷಣ ದೇವಸ್ಥಾನದ ಹತ್ರ ದೇವ್ರನ್ನ ತಗೊಂಡು ಹೋಗೋದು.
ಯಾವನ ಭಯ್ಯ?
ಗುರು, ಫೈನಲಿ ನಮ್ಮ ಮೆರವಣಿಗೆ ಇವಾಗ ಮುಗೀತು. ನಾವು ಮೂರು ಜನನೂ ಇಲ್ಲಿ ಪ್ರಸಾದ ಐತೆ, ಈ ಪ್ರಸಾದ ತಗೊಂಡು ಮಹದೇಶ್ವರ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ. ಹಾಗೆ ನಮ್ಮ ವಿಡಿಯೋನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.